ಒಂದಿಷ್ಟರ ದಯ, ಒಂದಿಷ್ಟರ ಕರುಣೆ ಇಲ್ಲಪ್ಪ. ದಿನ ಪಂಪ್ ತಗೊಂಡರ ಹೊಕ್ಕಾನ, ಚೀಲ ತಗೊಂಡರ ಹೋಗ್ತಾನ, ಹೋದವನ ಕೊಲ್ಲಕ ಸುರು. ಕಾಯವ ಯಾವಾಗ? ನೀವು ನೋಡ್ರಲ್ಲ, ಒಂದು ಗ್ಲಾಸ್ ನೀರು ತಗೋರಿ, ಒಂದು ಚಮಚನೂ ಹಾಕ್ಬೇಡ್ರಿ, ಅದಕ್ಕಿಂತ ಕಡಿಮೆ ಯೂರಿಯಾ ಹಾಕ್ರಿ, ಬೇಡ DAP ಹಾಕ್ರಿ. ಅದ್ರೊಳಗೆ ಒಂದೆರಡು ಎರೆಹುಳ ಬಿಟ್ಟು ನೋಡ್ರಿ ಎಷ್ಟೊತ್ತನ ಬದುಕ್ತಾವಂತ. ಇಷ್ಟುದ್ದು ಹುಳ ಒಂದು ಗ್ಲಾಸ್ ನೀರಿನಾಗ ಒಂದು 4 ಕಾಳು ಹಾಕಿದ್ರೆ 4 ನಿಮಿಷ ಸಹಿತ ಬದುಕಕ್ಕೆ ಆಗೋದಿಲ್ಲ. ಇನ್ನು ಹೇಗೆ ಜೀವನ ಮಾಡೋದು ಹೆಂಗೆ? ನೀವ ನೋಡ್ರಲ್ಲ, ನೀವು ತಗೋರಿ, ಬೆಳಿಗ್ಗೆ ಒಂದು ಚಮಚ ಸಂಜೆಗೆ ಒಂದು ಚಮಚ ಯೂರಿಯಾ ಹಾಕೋರಿ ಬಾಯಾಗ, ಹೊರಕಡೆಗೆ ಹತ್ತೈತಿಲ್ಲ ನೋಡ್ರಿ. ಎಷ್ಟು ತಗೊಂಡ್ರಲ್ಲ ಅದು ಎಲ್ಲ ಸುಲ್ಕೋತನ ಒಳಗೆ ಹೊಕ್ಕೈತಿ. ಅಂದ್ರೆ 2 ಚಮಚ ಯೂರಿಯಾ ಕಪ್ಸಾಕ್ ನಿಮಗೆ ಆಗೋದಿಲ್ಲ. 80 ಕಿಲೋ ತೂಕ ನಿಮ್ಮದು. ಅವು ಬರೇ 5 ಗ್ರಾಮ್ ತೂಕದ ಒಂದು ಹುಳ ಹೆಂಗೆ ಕಪ್ಪಿಸ್ಕೋಬೇಕು ನಾವು ಇದನ್ನೆಲ್ಲ ಒಗೆದದ್ದನ್ನು? ಇದು ಎರೆಹುಳದ್ದಾತು. ಇದಕ್ಕಿಂತಲೂ ಸಣ್ಣ ಸೂಕ್ಷ್ಮ ಜೀವಾಣುಗಳು ಕಣ್ಣಿಗೆ ಸಹಿತ ಕಾಣೋದಿಲ್ಲ ರೀ, ಕಣ್ಣಿಗೆ ಸಹಿತ ಕಾಣೋದಿಲ್ಲ. ಅದಕ್ಕಾಗಿ ಅವು ತಮ್ಮ ವ್ಯವಸ್ಥೆ ಮಾಡ್ಕೋತಾವು. ಎಷ್ಟು ಚಂದ ಮಾಡ್ಕೊಂಡವು ವ್ಯವಸ್ಥೆ. ನಿಮಗೇನ್ರ ನಮಗೇನ್ರ ಕೇಳಕ್ಕೆ ಬಂದವನ್ ನನಗೆ ಅದನ್ನು ಕೊಡ್ರಿ, ನಿನಗೆ ಇದನ್ನು ಕೊಡ್ರಿ. ನಾವೇನ್ರಿ ಭಿಕ್ಷುಕರಾಗಿವೆಲ್ಲ ಈಗ. ದಿನಾ ಹೋಗೋದು ಯಾರ ಬಾಗಲ್ದಾಗಾರ ನಿಂದ್ರೋದು, ನಮ್ಗೆ ಅದನ್ನು ಕೊಡ್ರಿ, ನಮ್ಗೆ ಇದನ್ನು ಕೊಡ್ರಿ, ನಮ್ದು ಅದನ್ನು ಮಾಫ್ ಮಾಡ್ರಿ, ಇದನ್ನು ಮಾಫ್ ಮಾಡ್ರಿ. ಇನ್ನ ಪುಣ್ಯ ಮಕ್ಕಳು ಕೊಡ್ರಿ ಅಂತ ಕೇಳಿಲ್ಲ. ಅವು ಎರಡು ಎಲ್ಲಾರು ಚೀಲದಾಗಿದ್ರು ಹೋಗಿ ತುಂಬ್ಕೊಂಡು ಬರೋ ಪೈಕಿನ ಇವ ಅದನ್ನ ತಾನ ಮಾಡ್ಕೋತಾನ. ಏನ್ರಿ ಉಣ್ಣೋದು ನಾವು, ತಿನ್ನೋದು ನಾವು, ಮತ್ತೆ ಇವಂಗ ಸಂಡಾಸ್ನು ಮತ್ತೆ ಯಾರ ಕಟ್ಟಿ ಕೊಡ್ಬೇಕಂತ. ಕಟ್ಟಿ ಕೊಟ್ಟಿದ್ರ ಕುಳ್ಳು ಒಟ್ಕೊಳವ, ಮತ್ತೆ ಹೋಗಿ ರಸ್ತಾದ ಮ್ಯಾಗ ಕುಂದ್ರವ. ಎಂಥ ಕೆಟ್ಟ ಚಟ. ತಾತ್ಪರ್ಯ ನಮ್ಮನ್ನು ಬದುಕಿಸ್ತಾವು, ಅವುಗಳನ್ನು ನಾವು ಬದುಕಿಸ್ಬೇಕಲ್ಲ. ಅವು ತಮ್ಮ ವ್ಯವಸ್ಥೆಯನ್ನು ತಾವು ನೈಸರ್ಗಿಕವಾಗಿ ಮಾಡಿಕೊಂಡವು, ನಾವು ಅದನ್ನು ಆಗಾಕ್ ಬಿಡ್ತಾ ಇಲ್ಲ. ಒಂದು ಆಲ್ದ ಗಿಡ ಹೊಲದಾಗಿತ್ತು ಅಂತಂದ್ರೆ ಈಗ ಮಣ್ಣಿಗೆ ಬೇಕಾಗಿದ್ದೇನು, ಬೆಳೆಗಳಿಗೆ ಬೇಕಾಗಿದ್ದೇನು? NPK ಬೇಕ್ರಪ್ಪ, ನೈಟ್ರೋಜನ್ ಬೇಕು, ಫಾಸ್ಫರಸ್ ಬೇಕು, ಪೊಟ್ಯಾಶ್ ಬೇಕು. ಇವ ಮೂರಲ್ಲ, ಇವನ್ ಬಿಟ್ಟು ನಾವು ಕೊಡೋರ ಏನದೀವ ಅವಕ್ಕೆ? ನೈಟ್ರೋಜನ್ ಎಷ್ಟೈತಿ ಭೂಮಿಯೊಳಗೆ ನಿಮ್ಗೆಲ್ಲ ಗೊತ್ತೈತಿ. ಒಂದು ಹೆಕ್ಟೇರ್ ಭೂಮಿಯೊಳಗೆ 65 ಟನ್ ನೈಟ್ರೋಜನ್ ಈ ಆಕಾಶದೊಳಗೆ ಐತಿ, ಗಾಳಿಯೊಳಗೆ 65 ಟನ್. ಒಂದು ಎಕರೆಗೆ ನಾವು ನೈಟ್ರೋಜನ್ ಯೂರಿಯಾ ಗೊಬ್ಬರ ಹಾಕೋದು ಎಷ್ಟ್ರಿ?
1 ಕ್ವಿಂಟಲ್ ಹಾಕ್ತೀವಿ. 1 ಕ್ವಿಂಟಲ್ ಅಂದ್ರೆ 100 ಕಿಲೋ. 100 ಕಿಲೋದಾಗ ಎಷ್ಟು ಪರ್ಸೆಂಟ್ ಇರ್ತೈತಿ? 46% ಇರ್ತೈತಿ. ಉಳ್ದದ್ದು 54% ಐತಲ್ಲ, ಅದು ಮೀಡಿಯಾ, ಅದು ಯೂರಿಯಾ ಅಲ್ಲ. ಅದು ಏನಂತ ಕೇಳ್ರಿ ನೀವು ಆ ಕಂಪ್ನಿಯವ್ರನ್ನ. ಏನಪ್ಪ, ನನಗೊಂದು ಚೀಲ ನೀ ಯೂರಿಯಾ ಮಾರಾಟ ಮಾಡಿದಿ, ಇದ್ರಾಗ 46%ನ ಯೂರಿಯಾ ಐತಿ, ನೈಟ್ರೋಜನ್ ಐತಿ, ಮತ್ತು ಉಳ್ದದ್ದು 54% ಏನದು ಅಂತ ಕೇಳ್ರಿ ನೀವು. ಯಾರ ಕೇಳಿರೇನು ಇವತ್ತಿನ ತನ? ಯಾರೂ ಕೇಳಿಲ್ಲ. ಆದ್ರೆ ರೊಕ್ಕ ಕೊಟ್ಟು ತರ್ತೀರಿ. ನನಗೆ ಬೇಕಾದ್ದು ಯೂರಿಯಾ, ರೊಕ್ಕ ಯೂರಿಯಾ ಕೊಡ್ಬೇಕು, ಹೌದಿಲ್ಲ? ಆ 54% ಏನಪ್ಪ, ಅದಕ್ಕೆ ಯಾಕೆ ರೊಕ್ಕ ತಗೊಂಡ್ರು? ನಾವು ಕೇಳಂಗಿಲ್ಲಲ್ಲ. 1 ಕ್ವಿಂಟಲ್ಕ 46% ಅಂದ್ರೆ 1 ಎಕರೆ ಭೂಮಿಗೆ ನೈಟ್ರೋಜನ್ ಬೇಕಾಗಿದ್ದು ಬರೀ 46 ಕೆಜಿ. ಆದ್ರೆ 1 ಹೆಕ್ಟೇರ್ದೊಳಗೆ, 2.5 ಎಕರೆದೊಳಗೆ 65 ಟನ್ನು ನೈಟ್ರೋಜನ್ ಐತಿ. ಅದನ್ನು ತಗೊಂಡು ಭೂಮಿಯೊಳಗೆ ಸ್ಥಿರೀಕರಿಸುವಂಥವ್ರು ಯಾರು ಅಂತ ರೈತ ವಿಚಾರ ಮಾಡಕ್ಕೆ ತಯಾರಿಲ್ಲ. ಯಾರು? ಉದ್ದುದ್ದನ ಕಾಯಿ ಬರುವಂಥ ಗಿಡಗಳು ಏನದಾವಲ್ಲ, ಅವೆಲ್ಲ ನೈಟ್ರೋಜನ್ ಫಿಕ್ಸೇಷನ್ ಮಾಡುವಂಥವು. ಉದ್ದನ ಕಾಯಿಗಳು ಇರ್ಬೇಕವು. ಉದ್ದುದ್ದನ ಕಾಯಿ ಬರುವಂಥ ಗಿಡಗಳು, ದೊಡ್ಡ ಗಿಡಗಳು, ಅವು ನೈಟ್ರೋಜನ್ ಫ್ಯಾಕ್ಟ್ರಿ ಅನ್ಬೇಕು ಅವಕ್ಕೆ ನೀವು. ರೈತನ ಹೊಲದಾಗ ಅಲ್ಲೊಂದು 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 ಇದ್ದು ಅಂತಂದ್ರೆ ಅವು ನೈಟ್ರೋಜನ್ ಫ್ಯಾಕ್ಟ್ರಿ, ಯೂರಿಯಾ ಫ್ಯಾಕ್ಟ್ರಿ ಅವು. ದ್ವಿದಳ ಧಾನ್ಯದ ಬೆಳೆ ಅಂತ ಏನೈತಲ್ಲ, ಯಾವುಗಳ ಬೇರುಗಳಿಗೆ ಗಂಟಿರ್ತಾವಲ್ಲ, ಅವು ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತಾವೆ. ನಾವು ಹೊರಗಿಂದ ಕೊಟ್ಟಂಥ ನೈಟ್ರೋಜನ್ನು ಅವು ತಗೊಳ್ಳೋದು 20%, 80% ಮಾತ್ರ ಹಂಗೆ ಮಣ್ಣೊಳಗೆ ಬಿದ್ದುಕೊಂಡಿರ್ತೈತೆ. ಪ್ರತಿ ವರ್ಷ 80% ಅದ್ರೊಳಗೆ ಬೀಳ್ಕೊಂತ ಇತ್ತು ಅಂತಂದ್ರೆ ನೈಟ್ರೋಜನ್ನು ಅಲ್ಲೇ ಸ್ಟೋರ್ ಆತು, ಪೊಟ್ಯಾಶು ಅಲ್ಲೇ ಸ್ಟೋರ್. ಯಾವುದನ್ನ ತಗೊಂಡ್ರು 20% ಅಷ್ಟೇ ತಗೋತಾವ. ಅದಕ್ಕಿಂತ ಹೆಚ್ಚಿದ್ದದ್ದು ಅಲ್ಲೇ ಸ್ಟೋರ್ ಆಗ್ತೈತಿ. ಆಯಿತು ಅಂತಂದ್ರೆ ವಿಷದ ಪದರ ತಯಾರಾಗ್ತೈತಿ ತೆಳಗೆ. ಆ ವಿಷದ ಪದರ ಮಣ್ಣಿನೊಳಗೆ ತಯಾರಾಗ್ತೈತಿ. ಆಗಿ ನೀರು ಬಿತ್ತು ಅಂದ್ರೆ ನೀರಿನ ಕೂಡ ಹರ್ಕೊಂಡು ಹೋಗಿ ಎಲ್ಲ ಜಲಸ್ರೋತಗಳನ್ನು ಕೂಡ್ಕೊಂಡು ನೀರನ್ನು ಸಹಿತ ವಿಷ ಮಾಡ್ತೈತಿ. ಅದಕ್ಕೆ ನಾವು ಒಕ್ಕಲಿಗರಾದವರು ಗಿಡ ಹಚ್ಕೋಬೇಕು ಹೊಲದಾಗ. ಗಿಡ ಹಚ್ಕೊಂಡ್ರೆ ಭೂಮಿಗೆ ನೀರು ಸಿಗ್ತೈತಿ. ಒಂದು ಆಲ್ದ ಗಿಡ ಹಚ್ಚಿದ್ರೆ ವರ್ಷಕ್ಕೂ 1 ಕೋಟಿ ಲೀಟರ್ ನೀರನ್ನು ಭೂಮಿಯೊಳಗೆ ತೊಗೊಂಡು ಹೋಗ್ತೈತಿ. 1 ಕೋಟಿ ಲೀಟರ್.